ಚಳ್ಳಕೆರೆ ನಗರದ ನಗರಸಭೆ ಆವರಣದಲ್ಲಿ ನಡೆದ ಪ್ರಸಕ್ತ ಸಾಲಿನ ಸಾರ್ವಜನಿಕ ಎರಡನೇ ಹಂತದ ಆಯವ್ಯಯ ಪೂರ್ವಭಾವಿ ಸಭೆಯಲ್ಲಿ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕರು ಸಲಹೆ ಸೂಚನೆಗಳನ್ನು ನೀಡಿದರು. ಪ್ರತಿ ವರ್ಷ ಆಯವ್ಯಯ ಸಭೆಗೆ ಸಾರ್ವಜನಿಕರಿಂದ ಅನೇಕ ಸಲಹೆ ಸೂಚನೆ ಪಡಿತೀರಿ, ಅವುಗಳಲ್ಲಿ ಒಂದಾದರೂ ಅನುಷ್ಠಾನಕ್ಕೆ ಬರೋದಿಲ್ಲ. ಪ್ರತಿ ವರ್ಷವೂ ಹಳೆಯ ಸಮಸ್ಯೆಗಳೇ ಹೊಸ ಸಮಸ್ಯೆಗಳಾಗಿ ಪರಿವರ್ತನೆ ಆಗ್ತಿವೆ ಅಂತ ಅಧಿಕಾರಿಗಳನ್ನ ನಗರಸಭಾ ಸದಸ್ಯರು ತರಾಟೆಗೆ ತೆಗೆದುಕೊಂಡ ಘಟನೆ ಕೂಡ ನಡೆಯಿತು. ನಗರಸಭಾ ಸದಸ್ಯೆ ಜಯಲಕ್ಷ್ಮಿ ಮಾತನಾಡಿ, ನಗರದಲ್ಲಿ ಫುಟ್ಪಾತ್ಗಳ ಒತ್ತುವರಿಯಿಂದಾಗಿ ಪಾದಚಾರಿಗಳು ರಸ್ತೆಯಲ್ಲಿ ಸಂಚಾರ ಮಾಡುವಂತಾಗಿದೆ. ಅದಕ್ಕೆ ಅಧಿಕಾರಿಗಳು ಯಾವಾಗ ಕಡಿವಾಣ ಹಾಕ್ತೀರಿ? ಅಲ್ಲದೆ ನಗರಸಭೆಯ ಎಲ್ಲ ವಾರ್ಡ್ಗಳ ಪಾರ್ಕ್ಗಳು ಅವ್ಯವಸ್ಥೆಯ ತಾಣಗಳಾಗಿದ್ದು ಶುಚಿತ್ವ ಕಾಪಾಡುವಲ್ಲಿ ನಿರ್ಲಕ್ಷ್ಯ ತೋರಲಾಗ್ತಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಬೇಕು ಅಂತ ಆಗ್ರಹಿಸಿದ್ರು. ಇನ್ನು ಮಾಜಿ ನಗರಸಭೆ ಸದಸ್ಯೆ ಸಂಶದ್ ಬಾನು ಮಾತನಾಡಿ, ನಗರದಲ್ಲಿ ಸ್ಮಶಾನಗಳು ಒತ್ತುವರಿಯಾಗ್ತಿದ್ದು ಸ್ವಚ್ಛತೆ ಇಲ್ಲದೆ ಇರೋದ್ರಿಂದ ಅಂತ್ಯ ಸಂಸ್ಕಾರ ನಡೆಸಲು ಸಾರ್ವಜನಿಕರು ತೊಂದರೆ ಪಡ್ತಿದ್ದಾರೆ. ಕೂಡಲೇ ಸ್ಮಶಾನ ಭೂಮಿಗಳನ್ನು ಹೊಸದಾಗಿ ನಿರ್ಮಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು ಅಂತ ಒತ್ತಾಯಿಸಿದ್ರು. ಇದಕ್ಕುತ್ತರಿಸಿದ ಪೌರಾಯುಕ್ತ ಚಂದ್ರಪ್ಪ, ಈಗಾಗಲೇ ನಗರಸಭೆ ವತಿಯಿಂದ ನಗರದ ವಿವಿಧ ಕಡೆಗಳಲ್ಲಿ ಹತ್ತು ಎಕರೆ ಜಾಗ ಗುರುತಿಸಿದ್ದು, ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಂಡಿದ್ದು, ಕಾಂಪೌಂಡ್ ನಿರ್ಮಿಸಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಮೂಲಕ ಸ್ಮಶಾನ ಭೂಮಿಯನ್ನು ಅಭಿವೃದ್ಧಿಪಡಿಸಲು ಕ್ರಮ ಕೈಗೊಳ್ಳಲಾಗುವುದು ಅಂತ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ನಗರಸಭಾ ಸದಸ್ಯರುಗಳಾದ ಮಂಜುಳಾ, ಪೌರಾಯುಕ್ತ ಚಂದ್ರಪ್ಪ, ವೀರಭದ್ರಯ್ಯ, ಸುಮಾ, ಭರಮಯ್ಯ, ಜಯಲಕ್ಷ್ಮಿ ಸೇರಿದಂತೆ ಇನ್ನೂ ಹಲವರು ಹಾಜರಿದ್ದರು. ಜೊತೆಗೆ ಸಿಬ್ಬಂದಿ ವರ್ಗದವರು ಕೂಡ ಈ ಒಂದು ಸಭೆಯಲ್ಲಿ ಉಪಸ್ಥಿತರಿದ್ದರು. Mounesh Achar, N K S T V four, Challakere.
Valmiki ನಗರದಲ್ಲಿ ಪಂಪ್ಹೌಸ್ ಹತ್ರ ಒಂದು ಟ್ರಾನ್ಸ್ಫಾರಮ್ ಇದೆ. ಸುಮಾರು ನಾವು ಅಲ್ಲಿ ವಾಸ ಮಾಡಕ್ಕೆ ಸ್ಟಾರ್ಟ್ ಮಾಡಿ ಇಪ್ಪತ್ತು ವರ್ಷ ಆಯ್ತಣ್ಣ. ಆಗಲೇ ತಿಂಗಳಲ್ಲಿ ಎರಡು ಸರಿ ಅದು ಹಗಲೆಲ್ಲ ಅದು ಬರಸ್ಟ್ ಆಗ್ತಾ ಇರುತ್ತೆ, ಬ್ಲಾಸ್ಟ್ ಆಗ್ತಾ ಇರುತ್ತೆ. ಅದು ನಾವು ಬಹಳಷ್ಟು ಸರಿ ಕಂಪ್ಲೇಂಟ್ ಮಾಡಿದೀವಿ. ಟ್ರಾನ್ಸ್ಫಾರ್ಮೇ ಟ್ರಾನ್ಸ್ಫಾರ್ಮೇ ಬರಸ್ಟ್ ಆಗ್ತಾ ಇರುತ್ತೆ, ತಿಂಗಳಿಗೆ ಎರಡು ಸರಿ ಮೂರು ಸರಿ ಬರಸ್ಟ್ ಆಗ್ತಾ ಇರುತ್ತೆ. ನಾವು ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದೀವಿ, ಆ ಪ್ರಾಬ್ಲಮ್ಮು ಸಾಲ್ವೇ ಆಗ್ತಾ ಇಲ್ಲ. ಅದೇನು ಅಂತ ಗೊತ್ತಾಗ್ತಿಲ್ಲ ಅಣ್ಣ. ಮೊನ್ನೆ ಕೂಡ ಹಂಗೆ ಆಯ್ತು. ಆ, ಸುಮಾರು ಅದು ಹೋದಾಗೆಲ್ಲ ಅವರು ಬರೋದು, ರಿಪೇರಿ ಮಾಡೋದು, ಮತ್ತೆ ವಾರ ವಾರಕ್ಕೂ ಅದೇ ಸಮಸ್ಯೆ ಕಣ. ದಯಮಾಡಿ ಇದನ್ನ ಗಮನಕ್ಕೆ ತಗೊಂಡು ಹ್ಮ್ ಅದೇ ಈಗ ಇದು ಸಾರ್ವಜನಿಕರಿಗೆ, ಯಾಕಂದ್ರೆ ಮ- ಅಲ್ಲಿ ಅಂಗನವಾಡಿ ಇದೆ, ಅಂಗನವಾಡಿ ಕಾಂಪೌಂಡ್ ಒಳಗಡೆ, ಮತ್ತೆ ಸಾರ್ವಜನಿಕರು ಅಲ್ಲಿ ಇವತ್ತು ಮೊದಲಿಗಿನ್ನ ಸಾಕಷ್ಟು ಅಲ್ಲಿ ಬಹಳ ಜನ ಓಡಾಡ್ತಾರೆ ಇವಾಗ. ಆ, ದ- ದಯಮಾಡಿ ಅದನ್ನ ಗಮನಕ್ಕೆ ತಗೊಂಡು ಅದನ್ನ ಒಂದು ಪರ್ಮನೆಂಟ್ ಆಗಿ ಅದು ಅದು ಆಗದಲ್ಲೇ ಇರೋ ತರ ಅದು ಹೋಯ್ತಂದ್ರೆ ಒಂದು ಗಂಟೆ ಕರೆಂಟ್ ಹೋಗುತ್ತೆ. ಇದು ಈಗಿನಲ್ಲ ಸಮಸ್ಯೆ. ನಾನು ಯಾವುದೋ ಒಂದು ಕೆಲಸಕ್ಕೆ ಬಂದೆ, ಒಂದು ಅವಕಾಶ ಸಿಕ್ತು ನಮ್ಗೆ ಇಲ್ಲಿ ಹೇಳೋದಕ್ಕೆ. ಇಪ್ಪತ್ತು ವರ್ಷದಿಂದ ಸಮಸ್ಯೆ ಇದೆ, ಅದನ್ನ ದಯಮಾಡಿ ಅದನ್ನ ಸರಿ ಮಾಡಿಕೊಡ್ಬೇಕು.
ಈಗ ಅದು ಈ ಪ್ರಾಬ್ಲಮ್ ನೀವು ಹೇಳೋದು ಅರ್ಥ ಆಗ್ತಿಲ್ಲ. ಬರ್ಕ ಕಮ್ಮಿ ಹಾಕಿರ್ತಾರೆ. ಈಗ ಅಲ್ಲಿಗೆ ಹೆಚ್ಚು ಬಳಕೆ ಆಗ್ತಿದ್ರೆ ಐವತ್ತು ಕೆ ಇದ್ದು ನೂರು ಮನೆಗೆ ಆಗಲ್ಲ ಅಂದ್ರೆ ಇನ್ನೂರು ಮನೆ ಬಳಸಿದ್ರೆ ಕೆ ವಿ ಬರ್ಸ್ಟ್ ಆಗ್ತದೆ. ಅದು ಮೋಸ್ಟ್ಲಿ ಜಾಸ್ತಿ ಮಾತ್ರ ಅಲ್ಲ ಸರ್, ಒಂದು hundred K V one fifty K V ಬರ್ತಾವಲ್ಲ, ಮಾತ್ರ ಬದಲಾಯಿಸೋಕೆ ಅವಕಾಶ ಮಾಡ್ತಾರೆ.
ಓಕೆ, ಬಹಳ ವರ್ಷದ ಸಮಸ್ಯೆ ಇದು, ದಯಮಾಡಿ ಸರಿ ಮಾಡಿ.
ದಯಮಾಡಿ ಭಾಳ ವರ್ಷದ ಸಮಸ್ಯೆ ಬರ್ತದೆ.
ಹೌದು.
ನಮ್ಮ ಚಳ್ಳ ನಮ್ಮ ಆ, ಪುರಸಭೆಯ ಮಳಿಗೆಗಳಿದ್ವು. ಆವಾಗ ನಾನು ಅಧ್ಯಕ್ಷ ಆಗಿದ್ದಾಗ ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತೈದು ವರ್ಷ ತನಕನೂ ಯಾರು ಬಾಡಿಗೆ ಕಟ್ಟಿದ್ದಿಲ್ಲ. ಎಲ್ಲ ಅವಾಗ ಏನ್ ಮಾಡಿದ್ರು, ಯಾರೋ ಒಂದು ರೆಕಮೆಂಡ್ ಮಾಡೋದು, ಅವಾಗ ಅದನ್ನ ಆ ಥರನೇ ಉಳಿಸ್ಕೊಂಡು ಆ, ಹೋದ್ರು. ಆದ್ರೆ ಎಷ್ಟು ಮಟ್ಟಿಗೆ ಇವಾಗ ಎಲ್ಲ ಅದನ್ನ ಕಟ್ಟಿ ಇದೊಂದು ಒಳ್ಳೆ ನಮ್ಗೆ ಏನಪ್ಪಾ ಅಂದ್ರೆ, ಈ ಪೌರ ಕಾರ್ಮಿಕರಿಗೆ ಸಂಬಳ ಕೊಡ್ಬೇಕಂದ್ರೆ ಈ ಪ್ರತಿಯೊಂದು ಯಾವುದೇ ಒಂದು ನಮ್ದು ನಾವು ಪುರಸಭೆ ನಗರಸಭೆಯಿಂದ ಒಂದು ಕೆಲಸ ಮಾಡ್ಬೇಕಂದ್ರೆ ಅದಕ್ಕೆ ಮುಖ್ಯವಾಗಿ ಅಮೌಂಟ್ ಬೇಕು, ಹಣ ಬೇಕು. ಅಪ್- ತುರ್ತು ಒಂದು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅಮೌಂಟ್ ಬೇಕು ಅಂದ್ರೆ ಅಲ್ಲಿ ನಮ್ಮ ಮಳಿಗೆಗಳಲ್ಲಿ ಇರೋಂಥ ಪ್ರ ಪ್ರತಿಯೊಂದು ಮಳಿಗೆಯನ್ನು ನಾನಿದ್ದಾಗ ಎಲ್ಲ ಸ- ಇದು ಸೆಂಟ್ರ್ ಕ್ಲೋಸ್ ಮಾಡಿಬಿಟ್ಟು ದುಡ್ಡು ವಸೂಲು ಮಾಡಿ ಸ್ವಲ್ಪ ದಿನ. ಅವಾಗ ಎಷ್ಟು ದುಡ್ಡು ಆಗಿದೆ, ಅವಾಗಲೇ ನಾವು ಸರ್ಕಲಲ್ಲಿ ಡಿವೈಡರ್ ಮಾಡಿದ್ವಿ ಅವಾಗ ಆ ಅಮೌಂಟಲ್ಲಿ. ಅದರಿಂದ ಅಲ್ಲಿ ಎಲ್ಲ ಇರೋಂತಹ ಮಳಿಗೆಗಳು ಕಂಪಲ್ಸರಿ ಯಾರೇ ಒಂದು ಒಂದು ಸಪೋರ್ಟ್ ತಗೊಂಡಿದ್ದಂಗೆ, ಯಾರಾದ್ರೂ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಅವ್ರು ಬಿಟ್ಬಿಡೋದು. ಅದು ಬಿಟ್ಬಿಟ್ಟು ಕಂಪಲ್ಸರಿ ಬಿಟ್ಟಿದ್ದಂಗೆ ಎಲ್ಲರೂ ಮ- ಮಳಿಗೆ ಹಣನ ನಾವು ವಸೂಲಿ ಮಾಡಿದ್ರೆ ಅದೇ ನಮ್ಮ ಪುರಸಭೆಗೆ ಮೊದಲನೇ ಪ್ರಾಪರ್ಟಿ, ಅತಿ ಹೆಚ್ಚಿನ ಪ್ರಾಪರ್ಟಿ ಆಗುತ್ತೆ. ಆ ಒಂದು ಇದರಲ್ಲಿ ನಾವು ಬೇಕಾದ್ರೆ ನಾವು ಸಾರ್ವಜನಿಕರಿಗೆ ಏನ್ ಬೇಕಾದ್ರೂ ನಾವು ಒಂದು ಇದು ಮಾಡ್ಬೋದು. ಈಗ ಸರ್ ಹೇಳಿದ್ರು ಹತ್ತು ಸ್ಮಶಾನಕ್ಕೆ ನಮ್ಗೆ ಆದ್ಯತೆ ಇದೆ ಅಂತ. ಆ ಹತ್ತು ಸ್ಮಶಾನದ ಆದ್ಯತೆ ಜೊತೆಗೆ ಅದಕ್ಕೆ ನಾವು ಏನು ಆ, ಪಾಲನೆ ಮಾಡಬೇಕು. ಸ್ಮಶಾನದ ಹತ್ರ ಒಂದು ಅದ್ರ ಒಂದು ಉಣ್ಸೋಗಿರ್ತಾರೆ, ಹಿಂದೆ ನಾವೆಲ್ಲ ಕೆದರಿರ್ತಾರೆ. ಅದಕ್ಕೆ ಒಂದು ಅದು ಒಂದು ಜವಾಬ್ದಾರಿ ಇರಬೇಕು. ಸ್ಮಶಾನ ಕಡಿಮೆನೇ ಇದೆ, ಅದಕ್ಕೆ ಜ ನಾನು ಅಲ್ಲಿ ನೋಡಿದಾಗ ಅಲ್ಲಿ ತುಂಬಾ ನಾವು ಹೋಗಿದ್ವಿ. ಸೊ ನಮ್ಮ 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 ಯಾರು ಜಯಮ್ಮರ್ ತೀರೋದಾಗ ನಾನು ನೋಡಿದಾಗ ಅಲ್ಲಿ ಎಲ್ಲ ಒಳಗಡೆ ನಮ್ಗೆ ಹೋಗಲ್ಲ, ಆದ್ರೂ ಸಹ ನಾವೆಲ್ಲ ಹೋಗಿ ನೋಡ್ಕೊಂಡ್ ಬಂದಿದ್ವಿ. ಅವತ್ತು ತುಂಬಾ ನಮ್ಗೆ ಅನಿಸ್ತು ಅದೊಂದು. ಏ, ಮತ್ತೆ ಇದು ಪಾರ್ಕ್ಗಳು ಮಾಡಿದ್ದಾರೆ, ಪಾರ್ಕ್ ಇಂಪ್ರೂವ್ಮೆಂಟ್ ಇಲ್ಲ. ಎಲ್ಲ ಗಿಡಗಳೆಲ್ಲ ಅಲ್ಲಿ ಬೆಳೆಸಿರೋಂಥ ಗಿಡಗಳು ಎಲೆ ಅಲ್ಲಿ ಬಹಳಷ್ಟು ಇದಿದೆ. ಪೌರ ಕಾರ್ಮಿಕ ಒಬ್ಬರನ್ನ ನೇಮಕ ಮಾಡಿ, ಇರೋ ಟೈಮಲ್ಲೇ ನೇಮಕ ಮಾಡಿ, ಇರೋ ಇದ್ರಲ್ಲೇ ನಾವು ಇದು ಮಾಡಿ. ಇನ್ನೊಂದು ಏನಪ್ಪಾ ಅಂದ್ರೆ ನಮ್ಮ ಚಳ್ಳಕೆರೆಯಲ್ಲಿ ಆ, ಎಂಥದ್ದು ಟೂ ಏಯ್ಟಿ ಸರ್ವೆ ನಂಬರಲ್ಲಿ ಅಲ್ಲಿ ಬಾ ಮನೆ ಕಂದಾಯ ಇಲ್ಲ. ಆ ಒಂದು ಕಾರಣ ಎಲ್ಲ ಚರಂಡಿ ಮೇಲೆ ಕಟ್ಕೊಂಡಿದ್ದಾರೆ. ಆ ನೀರೆಲ್ಲ ನಿಂತ್ಬಿಟ್ಟು ಸರ್, ನೀರೆಲ್ಲ ನಿಂತ್ಬಿಟ್ಟು ಒಳಗಡೆ ಎಲ್ಲ ಹುಳ ಆಗ್ಬಿಟ್ಟಿದಾವೆ, ಗಾಣದ ಹುಳ ಆಗ್ಬಿಟ್ಟಿದಾವೆ. ನಾನು ಫೋಟೋ ಹೊಡೆದ್ಬಿಟ್ಟು ಮೇಡಮ್ ಅವರಿಗೆ ಕಳಿಸ್ದೆ, ನಮ್ಮ ಮಾಲಿಂಗಪ್ಪರ ಕಳಿಸ್ದೆ. ಏನ್ ಹೇಳ್ತಾರೆ ಅವರು, ಇದು ಬ್ಲೀಚಿಂಗ್ ಪೌಡ್ರು ಅದೊಂದು ಕೆಲಸ ಮಾಡ್ಬೇಕು ಸರ್ ನೀವು ಆದಷ್ಟು. ಎಷ್ಟು ಸರಿ ಕೇಳ್ಬೇಕು? ಮೂರು ವರ್ಷದಿಂದ ಕೇಳ್ತಾ ಇದ್ದೀನಿ ನಾನು. ಮೂರು ವರ್ಷದಿಂದ ನಾನು ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀನಿ, ಗೀತಾ ಇಲ್ಲ, ಏನ್ ಮಾಡೋದು ಅಂತ. ಈಗ ಇಂಪಾರ್ಟೆಂಟು ನಮ್ಮ ಚಳ್ಳಕೆರೆ ಇರೋಂಥ ಮಳಿಗೆಗಳು ದುಡ್ಡು ವಸೂಲು ಮಾಡಿದ್ರೆ ಇಂಥ ಚಿಕ್ಕ ಪುಟ್ಟ ಕೆಲಸಗಳಿಗೆ ಭಾಳಷ್ಟು ನಾವು ಆದಷ್ಟು ಒಂದು ಹೆಲ್ಪ್ ಆಗುತ್ತೆ ಸರ್. ಮತ್ತೆ ಇದು ಒಂದು ಮಿಷಿನ್ ಕೆಟ್ಟೋಗಿತ್ತು, ಮಿಷಿನ್ ನೀರು ಆ ಚರಂಡಿಗಳು ಒಳಗಡೆ ಕಟ್ಕೊಂಡ್ಬಿಟ್ಟಿದ್ದಾರೆ ಆಲ್ರೆಡಿ. ಅವ್ರಿಗೆ ಗಲಾಟೆ ಮಾಡಂಗಿಲ್ಲ, ನಂದು ನನ್ ಮಾತ್ರ ಅದೇ ಅವ್ರದ್ದು ಹೊಡಿ ಅಂತಾರೆ. ಅದರಿಂದ ಆದಷ್ಟು ಇರೋಂಥ ಚರಂಡಿಗಳು ಇದಾವಲ್ಲ, ಮುನ್ಸಿಪಾಲ್ಟಿ ದುಡ್ಡಿಲ್ಲ, ಅದೊಂದು ಬರ್ಕೊಳ್ರಿ.
ಆಯ್ತು ಅಕ್ಕ, ಬರ್ಕೊಂಡ್ರ ಸರ್?
ಮುನ್ಸಿಪಾಲ್ಟಿ ದುಡ್ಡಿಲ್ಲ, ಅದೊಂದು ಮಿಷಿನ್ ಒಂದು ರಿಪೇರಿ ಮಾಡ್ರಿ.
ಬರ್ಕೊಂಡ್ರಾ?
ಮೂರು ವರ್ಷದಿಂದ ಬೇಕಾದ್ರೆ ಒಂದು ಮಿಷಿನ್ ರೆಡಿ ಮಾಡೋದಕ್ಕೆ.
ಓಕೆ ಓಕೆ, ಆಯ್ತು ಆಯ್ತು ಆಯ್ತು.
ಈಗ ಗ- ನಿಮ್ ಗಾಡಿ ಅಂಬೇಡ್ಕರ್ ನಗರ.
ಹಾಂ.